ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ಇವತ್ತಿನ ಒಂದು ವ್ಯವಸ್ಥೆ, ರಾಜಕೀಯದ ವ್ಯವಸ್ಥೆ ಎಲ್ಲೋ ಒಂದ್ ಕಡೆ ನನ್ನ ರೈತನನ್ನ ಇವತ್ತು ರೈತ ತನ್ನ ಕುಡಿಕೆಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಉಂಟಾಗಿದೆ. ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳು ಮಾಡುವಂತ ಲಜ್ಜೆಗೆಟ್ಟ ಒಂದು ವ್ಯವಸ್ಥೆಯಲ್ಲಿ ಎಲ್ಲೋ ಒಂದ್ ಕಡೆ ಬೈರಮಂಗಲದ ಏನು ಹೋರಾಟ ಇದೆ, ಭೂ ಸ್ವಾಧೀನ ಆಗ್ಬೇಕು ಅಂತೇಳಿ ಏನು ಉಪಮುಖ್ಯಮಂತ್ರಿಗಳು ಏನು ಡಿ ಕೆ ಶಿವಕುಮಾರ್ ಸಾಹೇಬ್ರುಗಳು ಏನು ಟೌನ್ಶಿಪ್ ಮಾಡೋಕೆ ಹೊರಟಿದ್ದಾರೆ. ಎಲ್ಲೋ ಒಂದ್ ಕಡೆ ರೈತರ ಒಂದು ಭೂ ನ ಪ ವಶಕ್ಕೆ ಪಡ್ಕೊಂಡು ಸರ್ಕಾರ ಅಲ್ಲಿನ ಒಂದು ಪರಿಸ್ಥಿತಿನ ಯಾವ ರೀತಿ ಅಲ್ಲೋಲ ಕಲ್ಲೋಲ ಮಾಡಿದೆ. ರೈತರು ಎಲ್ಲಿ ಹೋಗ್ಬೇಕು? ರೈತ ಇವತ್ತು ಭೂಮಿನ ಕೊಟ್ಬಿಟ್ಟು ಅಲ್ಲೇ ಸೆಕ್ಯೂರಿಟಿ ಕೆಲಸ ಮಾಡ್ಬೇಕಾ, ಇಲ್ಲ ಏನು ಹೊಟ್ಟೆಗೆ ಅನ್ನ ತಿನ್ಬೇಕಾ, ಇಲ್ಲ ಅಂದ್ರೆ ಕಕ್ಕ ತಿನ್ಬೇಕಾ? ಅವನ ಪರಿಸ್ಥಿತಿ ಏನು? ಅವನ ಹೆಂಡತಿ ಮಕ್ಕಳುಗಳ ಪರಿಸ್ಥಿತಿ ಏನು? ಎಲ್ಲಿ ಮಾಡಿ ಮಾಡಿ ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟು ಎಷ್ಟು ಎಷ್ಟೆಷ್ಟು ಭೂಮಿಗಳಿದೆ, ಬರಡು ಭೂಮಿ ಇದೆ, ಅಲ್ಲಿ ಟೌನ್ಶಿಪ್ ಮಾಡಿ, ಅಲ್ಲಿ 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 ವ್ಯವಸ್ಥೆನ ಸರಿಪಡಿಸಿ. ಅದು ಬೆಂಗಳೂರೇ ಉದ್ಧಾರ ಆಗ್ಬೇಕಾ? ಉತ್ತರ ಕರ್ನಾಟಕ ಭಾಗ ಉದ್ಧಾರ ಮಾಡಿ. ಎಲ್ಲ ಒಂದ್ ಕಡೆ ಇವತ್ತು ರೈತರನ್ನ ಮೇಲೆ ಇವತ್ತು ನೀವು ಸಮಾಧಿಗಳನ್ನ ಕಟ್ತಿದ್ದೀರಾ. ರೈತರನ್ನ ಎದುರಾಕೊಂಡ್ರೆ ದಯಮಾಡಿ ಎಚ್ಚರಿಕೆ ಗಂಟೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ರೈತರನ್ನ ಮುಟ್ಬೇಡಿ. ಇವತ್ತು ರೈತರಿಗೆ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ಲ, ಅದಕ್ಕೆ ಬೆಲೆನ ಕಟ್ಕೊಡಿ. ಅದು ಬಿಟ್ಟು ಇವತ್ತು ರೈತರನ್ನ ಭೂಮಿನ ರೈತ ಉತ್ತಿ ಬಿತ್ತಿ ಬೆಳೆಯುವಂಥ ಭೂಮಿನ ಇವತ್ತು ನೀವು ವಶಕ್ಕೆ ಪಡಿಸ್ಕೊಂಡ್ರೆ ರೈತ ಎಲ್ಲೋಗ್ಬೇಕು? ರೈತನ ಪರಿಸ್ಥಿತಿ ಏನು? ರೈತ ಮನೆ ಮಠ ಮಾಡ್ಕೊಂಡು ಗಂಟು ಮುಟ್ಟೆ ಕಟ್ಕೊಂಡು ಎಲ್ಲಿ ಎಲ್ಲೋಗ್ಬೇಕು? ಎಲ್ಲಿ ವಾಸ ಮಾಡಬೇಕು? ಅವನ ಪರಿಸ್ಥಿತಿ ಏನು? ಅವನ ಮುಂದಿನ ಪೀಳಿಗೆಯ ಪರಿಸ್ಥಿತಿ ಏನು? ಅವನ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಮುಂದಿನ ಪರಿಸ್ಥಿತಿಗಳು ಯಾವ ರೀತಿ ಹೋಗ್ಬೇಕು? ಒಂದು ಬಾರಿ ನೀವು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕೊಟ್ಟಿದ್ದೀರಾ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದೀರಾ, ದೊಡ್ಡ ದೊಡ್ಡ ಕಾಲೇಜುಗಳು ಕಟ್ಟಿದ್ದೀರಾ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳು ಕಟ್ಟಿದ್ದೀರಾ, ದೊಡ್ಡ ದೊಡ್ಡ ಕಂಪ್ನಿಗಳು ಕಟ್ಟಿದ್ದೀರಾ. ನೀವು ಮಾಡಿ ಅಂದ ಅಂಥದ್ದು ನಿಮ್ಮ ನಿಮ್ಮ ಕಂಪ್ನಿಗಳಲ್ಲಿ ಅಲ್ಲಿ ಅಲ್ಲೇ ಅಲ್ಲೇ ಮಾಡಿ. ಅದು ಬಿಟ್ಟು ಇವತ್ತು ರೈತರ ಭೂಮಿನೇ ಬೇಕಾ ನಿಮಗೆ? ಇವತ್ತು ಬಿಡದಿಯ ಒಂದು ಟೌನ್ಶಿಪ್ ಮಾಡ್ಬೇಕಂತೇಳಿ ಬೈರಮಂಗಲ ಕ್ರಾಸಲ್ಲಿ ಏನು ನಡೀತಿದೆ ಹೋರಾಟ, ಎಲ್ಲ ಒಂದು ಕಡೆ ಇಡೀ ಒಂದು ಕರ್ನಾಟಕ ಇವತ್ತು ಸ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಸಪೋರ್ಟ್ ಮಾಡ್ತಿದೆ, ಹಸಿರು ಸೇನೆಯೂ ಸಪೋರ್ಟ್ ಮಾಡ್ತಿದೆ. ಎಲ್ಲ ಒಂದ್ ಕಡೆ ಇವತ್ತು ನೀವು ರೈತರ ಭೂಮಿನ ಭೂ ಕಬಳಿಕೆ ಮಾಡಿದ್ರೆ ರೈತನ ಪರಿಸ್ಥಿತಿ ಏನಾಗಬೇಕು? ಒಂದು ಬಾರಿ ಯೋಚನೆ ಮಾಡಿ. ನಿಮ್ಮ ಮನೇಲೋ ನಿಮ್ಮ ತಂದೆ ತಾಯಿಗೋ ನಿಮ್ಮ ಮಕ್ಕಳುಗಳು ರಾಜಕಾರಣಿಗಳು, ನೀವು ಹುಟ್ಟು ರೈತನ ಮಕ್ಕಳುಗಳು, ನೀವು ಯಾರು ರೈತನ ಹೆಸರು ಹೇಳ್ಕೊಂಡೆ ಪ್ರಮಾಣ ವಚನ ತಗೊಳ್ಳೋದು, ನೀವು ರೈತನ ಹೆಸರು ಹೇಳ್ಕೊಂಡೆ ಮತದಾನ ಪಡೆಯುವುದು, ನೀವು ರೈತನ ಹೆಸರು ಹೇಳ್ಕೊಂಡೆ ಉಸಿರು ಗಾಳಿ ನಿಮ್ಮ ಜೀವನ. ಅದು ಬಿಟ್ಟು ಇವತ್ತು ಬೆಳೆ ಬೆಳೆಯುವಂಥ ಸಂದರ್ಭದಲ್ಲಿ ಒಂದು ಮಾತು, ಬೆಳೆದಂಥ ಸಂದರ್ಭದಲ್ಲಿ ಇನ್ನೊಂದು ಇನ್ನೊಂದು ಮಾತು. ಎಲ್ಲ ಒಂದ್ ಕಡೆ ರೈತನನ್ನ ಎದುರಾಕಬೇಡಿ, ರೈತನ ಮುಟ್ಬೇಡಿ. ರೈತನ ಮುಟ್ಟಿದ್ರೆ ಸರಿ ಹೋಗಲ್ಲ. ಇಡೀ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಗಂಟೆ ಮಾಡ್ತಿದ್ದೀನಿ ರೈತರ ಪರವಾಗಿ. ಎಲ್ಲ ಒಂದ್ ಕಡೆ ಇವತ್ತು ಟೌನ್ಶಿಪ್ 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 ಅಂತ ಹೇಳ್ಕೊಂಡು ಇವತ್ತು ಬಿಡದಿಯ ಬೈರಮಂಗಲದಲ್ಲಿ ನಡೀತಿರುವಂಥ ಹೋರಾಟಕ್ಕೆ ನನ್ನ ಒಂದು ಬೆಂಬಲ, ಒಬ್ಬ ರೈತನ ಮಗನಾಗಿ ರೈತ ಮುಖಂಡನಾಗಿ ನನ್ನ ಬೆಂಬಲ. ರೈತನ ರೈತರನ್ನ ಎದುರಾಕಬೇಡಿ. ಇವತ್ತು ಉತ್ತು ಇವತ್ತು ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ. ದಳ್ಳಾಳಿಗಳ ಆಕಾರದಿಂದ ಮಾರುಕಟ್ಟೆಗಳು ಹೋದ್ರೆ ಇವತ್ತು ರೈತ ಬಾಯ್ ಪಡ್ಕೊಂಡು ಇವತ್ತು ಆತ್ಮಹತ್ಯೆಗೆ ಶರಣಾಗುವಂಥ ಪರಿಸ್ಥಿತಿ ಇದೆ. ರೈತನ ಬೆಳೆಗೆ ಬೆಲೆ ಇಲ್ಲ. ಇವತ್ತು ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ಕೊಡೋಕ್ಕಾಗ್ದೇನೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಿದ್ದೀರಾ. ಒಂದು ಟನ್ ಅಂದರೆ ಸಾವಿರ ಕೆ ಜಿ. ಆ ಸಾವಿರ ಕೆ ಜಿಗೆ ನೀವು ಅವನು ಅದರಿಂದ ಎಷ್ಟೆಷ್ಟು ಉಪಯೋಗ.
ಅದು ಉಪಯೋಗ ಪಡ್ಕೊಂಡು ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಆದಾಯ ಇದೆ. ಅವನು ಉತ್ತು ಬಿತ್ತು ಬೆಳೆದಂಥ ನಲ್ವತ್ತು ಐವತ್ತು ಅರವತ್ತು ಎಕರೆ ಖರ್ಚು ಮಾಡಿದ್ರೆ ಅವನು ತೆಗೆದುಕೊಳ್ಳೋದು ಎಲ್ಲಿ? ಇವತ್ತು ರೈ ರೈತನ ಪರಿಸ್ಥಿತಿ ಇಂಥ ಚಿಂತಾಜನಕ ಆಗಿದೆ. ಇವತ್ತು ಕಬ್ಬಿಗೆ ಇಷ್ಟು, ಭತ್ತಕ್ಕೆ, ರಾಗಿಗೆ, ಮೆಕ್ಕೆಜೋಳಕ್ಕೆ, ತಾನು ಬೆಳೆದಂಥ ಬೆಳೆಗಳು ಈರುಳ್ಳಿ ಆಗಲಿ ಎಲ್ಲ ಎಲ್ಲವೂ ಸಹ ಇವತ್ತು ರೋಡ್ ಪಾಲಾಗ್ತಿದೆ. ಇವತ್ತು ರೈತನ ಪರಿಸ್ಥಿತಿ ಏನಾಗಬೇಕು? ಎಲ್ಲೋ ಒಂದು ಕಡೆ ಇವತ್ತು ಇವತ್ತು ಇವತ್ತಿನ ಒಂದು ಸಂದರ್ಭ ಇವತ್ತು ರೈತನ ನನ್ನ ಪರಿಸ್ಥಿತಿ ಏನಾಗಬೇಕು ಅಂತ ಹೇಳಿದ್ರೆ ಆ ಚಿಂತಾಜನಕ ಆಗಿದೆ. ರೈತನನ್ನ ಭೂಮಿನ ಕಬಳಿಸಿದ್ರೆ ಎಂಥ ನ್ಯಾಯ? ಆ ದೇವ ಮೆತ್ತನ? ಆ ಎಲ್ಲೋ ಒಂದ್ ಕಡೆ ನೀವು ಮಾಡುವಂಥ ಅನ್ಯಾಯನ ಎಲ್ಲೋ ಒಂದ್ ಕಡೆ ಈ ಅಧಿಕಾರಕ್ಕೋಸ್ಕರ ಇವತ್ತು ಹಿಂದಿನ ಹಿಂದಿನ ಕುಮಾರಣ್ಣ ಸರ್ಕಾರದಲ್ಲಿ ಮಾಡಿದ್ರು, ತಾವು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದೀರಾ. ಎಲ್ಲೋ ಒಂದ್ ಕಡೆ ಅವ್ರನ್ನ ಒಪ್ಪಿಲ್ಲ ಜನ, ನಿಮ್ಮನ್ನ ಒಪ್ಪಿದ್ದಾರೆ. ನೀವು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನೀವು ರೈತರ ಪರವಾಗಿ ಹೋರಾಟ ಮಾಡಿ, ರೈತರ ಪರ ಧ್ವನಿ ಎತ್ತಿ, ರೈತರ ಪರವಾಗಿ ನಿಲ್ಲಿ. ಅದು ಬಿಟ್ಟು ಇವತ್ತು ನಿಮ್ಮ ನಿಮ್ಮ ಇಷ್ಟಾಚಾರಕ್ಕೆ, ಇವತ್ತು ಸ್ವೇಚ್ಛಾಚಾರಕ್ಕೆ ಇವತ್ತು ರೈತನನ್ನ ಯಾಕೆ ಬಲಿ ಕೊಡ್ತಿದ್ದೀರಾ ಸ್ವಾಮಿ? ದಯಮಾಡಿ ಈ ಥರ ವ್ಯವಸ್ಥೆ ನಿಲ್ಲಬೇಕು, ರೈತನನ್ನು ರಕ್ಷಣೆ ಮಾಡಬೇಕು. ಎಲ್ಲ ಒಂದು ಕಡೆ ಇವತ್ತು ಬೈರ್ಮಂಗ್ಲದಲ್ಲಿ ಏನು ಕ್ರಾಸಲ್ಲಿ ನಡೆಯುವಂಥ ಹೋರಾಟಕ್ಕೆ ನನ್ನ ಬೆಂಬಲ. ಇವತ್ತು ಬಿಡದಿ ಟೌನ್ಶಿಪ್ಗೆ ನನ್ನ ಧಿಕ್ಕಾರ ಅಂತ ಹೇಳ್ತಿ ರೈತರಿಗೆ ಸಪೋರ್ಟ್ ಮಾಡಿ, ರೈತನನ್ನು ಬೆಳೆದಿಗೆ ಬೆಳೆಗೆ ಬೆಲೆ ಕೊಟ್ಟು ಇವತ್ತು ರೈತನನ್ನು ಇವತ್ತು ಭೂಮಿ ಕೊಟ್ಬಿಟ್ಟು ಇವತ್ತು ಅಲ್ಲೇ ಅವನು ಸೆಕ್ಯೂರಿಟಿ ಕೆಲಸ ಮಾಡಬೇಕಾ, ಅಲ್ಲೇ ಅವನು ಕೂಲಿನಾಲಿ ಮಾಡಬೇಕಾ, ಅಲ್ಲೇ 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 ಅವನು ಜೀತ ಮಾಡಬೇಕಾ? ಏನು ಮಾಡಬೇಕು ಹೇಳಿ ಸ್ವಾಮಿ? ಇವತ್ತು ನೀವೆಲ್ಲ ಹೇಳಿ, ಇವತ್ತು ನೀ ನೀವೇ ಉತ್ತರ ಕೊಡಿ ಸರ್ಕಾರ ಇವತ್ತು ಅಂತ ಹೇಳಿ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನನ್ನ ರೈತನಿಗೆ ಅನ್ಯಾಯ ಆದರೆ ನಾನು ಬಿಡಲ್ಲ. ಇವತ್ತು ಉತ್ತಿ ಬಿತ್ತಿ ಬೆಳೆಯುವ ರೈತ ಎಷ್ಟು ಮುಖ್ಯನೋ ಸೈನಿಕರು ಮುಖ್ಯ ಅಂತ ಹೇಳ್ತೀನಿ. ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ಕಾರ ತಲುಪುವರೆಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.